ನಮ್ಮ ಪಕ್ಷದ ಅತ್ಯಂತ ಜನಪ್ರಿಯ ನೇತಾರರು ಈ ಭಾಗದಲ್ಲಿ Waqf ಭೂ ಕಬಳಿಕೆ ವಿರುದ್ಧವಾಗಿ ದೊಡ್ಡ ಜನಾಂದೋಲನವನ್ನೇ ಪ್ರಾರಂಭವನ್ನು ಮಾಡಿರುವಂತಹ ಬಸನಗೌಡ ಪಾಟೀಲ್ ಅವರ ಕರೆ ಮೇರೆಗೆ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಇವತ್ತು ತೇರದಾಳದಲ್ಲಿ ಒಂದು ಸಾರ್ವಜನಿಕ ಸಭೆ ಇದೆ. ತೇರದಾಳದಲ್ಲೂ ಕೂಡ ನಮ್ಮ ರೈತರ ಭೂಮಿಯನ್ನ ಕಬಳಿಸ್ಲಿಕ್ಕೆ Waqf ಅವರು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇದ್ರ ವಿರುದ್ಧವಾಗಿ ಹೋರಾಟವನ್ನು ಕೈಗೊಳ್ತಾ ಇದ್ದೀವಿ. ಇದುವರೆಗೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ಸಾಕಷ್ಟು ಹೋರಾಟಗಳಾಯ್ತು ಬಸವನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ Vijayendra ಅವರು ಕೂಡ ಅವರ ಕರೆಯ ಮೇರೆಗೂ ಕೂಡ ಇಡೀ ರಾಜ್ಯಾದ್ಯಂತ ಮೊನ್ನೆ 22ನೇ ತಾರೀಕು ಎಲ್ಲ ಜಿಲ್ಲಾ ಹೆಡ್ ಕ್ವಾರ್ಟರ್ಲ್ಲೂ ಕೂಡ ಪ್ರತಿಭಟನೆ ಆಯಿತು. ಇವತ್ತು ಈಗ ಏನು ಕಿತ್ತೂರು ಕರ್ನಾಟಕ ಏನಿದೆ, ಇಲ್ಲಿ ಈ ಭಾಗದಲ್ಲೂ ಕೂಡ ತೇರದಾಳದಲ್ಲಿ ರೈತರ ಭೂಮಿಯನ್ನ ಕಬಳಿಸ್ತಾ ಇರುವಂತಹ Waqf ನೀತಿಯ ವಿರುದ್ಧವಾಗಿ ನಾವು ಹೋರಾಟಕ್ಕೆ ಅಂತ ಬಂದಿದ್ದೀವಿ. ಇನ್ನೇನು ಒಂದು 5 ಗಂಟೆ ಅಷ್ಟರಲ್ಲಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗ್ತಾ ಇದೀವಿ.
ಸರ್, ಇವತ್ತು ಇಲ್ಲಿ ಕೂಡಿರುವಂತದ್ದು BJP ಯಿಂದ ಸ್ವಲ್ಪ ಅಸಮಾಧಾನಿತರ ಅಂತ ಬಿಂಬಿಸಲಾಗ್ತಾ ಇದೆ. ಅಂದ್ರೆ ನೀವು ವಿಜಯ Yatnal ಅವರಾಗಿರ್ಬೋದು, ಜಾರಕಿಹೊಳಿ ಅವರಾಗಿರ್ಬೋದು, ತಾವಾಗಿರ್ಬೋದು, ಅದಂದ್ರೆ ಇದೊಂದು ಪರ್ಯಾಯ ಸಭೆ ನಡೀತಾ ಇದೆ ಅಥವಾ ಏನು ಅಂತ ಹೇಳಿ.
ನಾವೇನು ಈಗ ನಾನು 22ನೇ ತಾರೀಕು ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತ Vijayendra ಅವರು ಕರೆಯನ್ನು ಕೊಟ್ಟಿದ್ರು. ನಾನು ಹೋಗಿ ಮೈಸೂರು ನನ್ನ ಹಿಂದಿನ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂತಹ ಕೊಡಗಿನಲ್ಲಿ ಹೋಗಿ ಸಭೆಯಲ್ಲಿ ನಾನು ಭಾಗಿಯಾಗಿ ಬಂದಿದ್ದೀನಿ. ನಾನು ಪಕ್ಷದ ಕಾರ್ಯಕರ್ತ, ನಾವೆಲ್ಲರೂ ಪಕ್ಷದ ಕಾರ್ಯಕರ್ತರಾಗಿ ಬಂದಿರುವಂಥದ್ದು. ಹೋರಾಟವನ್ನ ಕಾರ್ಯಕರ್ತರಿಂದ ಲೀಡರ್ವರೆಗೂ ವಿವಿಧ ಹಂತದಲ್ಲಿ ಮಾಡ್ತಾರೆ. ಪಕ್ಷದ ಕೆಲಸವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ಈ ಭಾಗದಲ್ಲಿ ಸಾಕಷ್ಟು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ದಕ್ಷಿಣ ಕರ್ನಾಟಕದಲ್ಲಿ ರೈತರಿಗೆ ಅಂತಹ ಕೂತು ಬಂದಿಲ್ಲ, ಸರ್ಕಾರಿ ಭೂಮಿಯನ್ನು ಕಬಳಿಸ್ತಾ ಇದ್ದಾರೆ. ಆದ್ರೆ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದಲ್ಲಿ ರೈತರ ಭೂಮಿಯನ್ನು ಕಬಳಿಸ್ತಾ ಇರೋದ್ರಿಂದ ಈ ಭಾಗದಲ್ಲಿ Yatnal ರು ಒಂದು ದೊಡ್ಡ ಹೋರಾಟವನ್ನ ಬಿಜಾಪುರದಲ್ಲಿ ಮಾಡಿದ್ರು. ಅಲ್ಲಿಗೆ ನಮ್ಮ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಚೇರ್ಮನ್ ಆಗಿರುವಂತಹ ಜಗದಾಂಬಿಕಾ ಪಾಲ್ ಅವ್ರನ್ನ ಕರೆಸಿದ್ರು. ನಮ್ಮ ಕೇಂದ್ರ ಸಚಿವೆ ಆಗಿರುವಂತಹ ಶೋಭಾ ಕರಂದ್ಲಾಜೆ ಅವರು 4 ದಿನಗಳ ಕಾಲ ಬಂದು ಅಹೋರಾತ್ರಿ ಧರಣಿಯಲ್ಲಿ ಭಾಗಿಯಾದರು. ಆನಂತರ ಪ್ರಹ್ಲಾದ್ ಜೋಶಿ ಅವರು ಬಂದ್ರು. ಹಾಗೆ ಆ ಸಮಿತಿಯ ಸದಸ್ಯರಾಗಿರುವಂತಹ ತೇಜಸ್ವಿ ಸೂರ್ಯ ಅವರು ಕೂಡ ಬಂದಿದ್ರು. ಎಲ್ಲರೂ ಕೂಡ ಸಂಘಟಿತವಾಗಿ ಮಾಡ್ತಾ ಇದೀವಿ. ಇದರಲ್ಲಿ ಯಾವುದು ಬಣ ಅಂತ ಇಲ್ಲ. ಇದು ನಮ್ಮ ರೈತರ ಭೂಮಿಯನ್ನು ಉಳಿಸೋದಕ್ಕೆ ಹೋರಾಟ ಮಾಡಿದ್ರು ಕೂಡ ಇದ್ರೊಳಗಡೆ ಬಣ ಇಲ್ಲ, ಭಿನ್ನಮತ, ಭೇದ ಭಾವ ಇದೆಲ್ಲ ಎಲ್ಲಿಂದ ಬರುತ್ತಿದ್ದು? ಇದು ರೈತರ ಭೂಮಿಯನ್ನು ಉಳಿಸುವಂತ ಒಂದು ಹೋರಾಟ ಆಗಿದೆ. ಈ ಭಾಗದಲ್ಲಿ ಈ ಹಿಂದೆ ಸಂಸದರಾಗಿ ಕೇಂದ್ರದಲ್ಲಿ ಸಚಿವರಾಗಿದ್ದಂಥವ್ರು, ಸಾಕಷ್ಟು ಅನುಭವವನ್ನು ಹೊಂದಿರುವಂತ ಬಸನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಮಾಡ್ತಾ ಇದ್ದೀವಿ. ಇದು ಒಟ್ಟಾರೆ ಇದು BJP ಕಾರ್ಯಕ್ರಮ ಅಷ್ಟೇ.